ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 63. ಪೂರ್ಣಿಮಾಳ ಮಾತನ್ನ ಕೇಳಿಸ್ಕೊಂಡ ಮೋನಾಳಿಗೆ ಕೋಪ ಹತ್ತಿತ್ತು. ಮನೆ ಕೆಲಸದೊಳಿಗೋಸ್ಕರ ಇಷ್ಟೆಲ್ಲ ಮಾತು ಕೇಳಬೇಕಾಯ್ತಾ ಅಂತ ಅಂದ್ಕೊಂಡೋಳು, ಮಾಮ್ ಪ್ಲೀಸ್ ಅಳ್ಬೇಡ, ನಾನು ನೋಡ್ಕೋತೀನಿ ಅಂದಾಗ, ನೀನೇ ನೋಡ್ಕೋತೀಯ? ಯಾವಾಗಲೂ ಫ್ರೆಂಡ್ಸ್, ಪಾರ್ಟಿ, ಪಬ್, ಡ್ರಿಂಕ್ಸ್ ಅಂತ ಸುತ್ತುತ್ತಾ ಇದ್ದರೆ ನೀನು ಈ ಮನೆ ಯಜಮಾನಿ ಆದ ಹಾಗೇನೆ. ಗಜಲಕ್ಷ್ಮಿ ಅತ್ತಿಗೆಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಮೋನಾ. ನೀನು ಈ ಥರ ಮೈಕೈ ಕಾಣಿಸೋ ಥರ ಬಟ್ಟೆ ಹಾಕಿದ್ರೆ ಅವ್ರು ತಾನೇ ಹೇಗೆ ನಿನ್ನನ್ನು ಈ ಮನೆ ಸೊಸೆ ಮಾಡ್ಕೊಳ್ಳೋಕೆ ಒಪ್ತಾರೆ? ಭಾರತಕ್ಕೆ ಬಂದ ತಕ್ಷಣವೇ ನೀನು ಎಲ್ಲವನ್ನ ಮರ್ತಿರೋ ಹಾಗಿದೆ ಮೋನಾ ಅಂತಂದರು ಪೂರ್ಣಿಮಾ. ಓಕೆ ಮಾಮ್, ಸಾರಿ, ನಂಗೆಲ್ಲಾನು ನೆನಪಿದೆ. ಆ ನಿನ್ನ ಗಂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಭಾರತಕ್ಕೆ ಬರೋ ಅಷ್ಟರಲ್ಲಿ ನಾನು ಮತ್ತು ವಸಿಷ್ಠ ಮದುವೆ ಆಗಿರ್ತೀವಿ, ಆಯಿತಾ? ಇನ್ಮುಂದೆ ನನ್ನ ಕೆಲಸ ಏನೇ ಇದ್ರೂ ಈ ಮನೆಯಲ್ಲೇ. ನಾಳೆಯಿಂದ ನೀನು ನನ್ನ ಹೊಸ ಮುಖ ನೋಡ್ತೀಯ. ಈಗ ಆರಾಮಾಗಿ ಮಲ್ಗು ಅಂತ ತನ್ನ ಅಮ್ಮನನ್ನು ಸಮಾಧಾನ ಮಾಡಿದ್ಲು ಮೋನ. ಮುಂದೆ ವಸಿಷ್ಠನಿಗೆ ಅದಿತಿಯನ್ನು ನೋಡಿ ಮಾತಾಡ್ಸೋಕೆ ಆಗಲಿಲ್ಲ ಅಂತ ಅಂದ್ಕೊಂಡು ಹತಾಶೆಯಲ್ಲೇ ಇದ್ದ. ಆದರೂ ಅವಳಾಗೆ ಬಂದು ನನಗೆ ಕ್ಷಮೆ ಕೇಳಿದ್ರೆ ಮಾತ್ರ ಮಾತಾಡಿಸ್ತೀನಿ ಅಂತ ಅಂದ್ಕೊಂಡು ನಿದ್ದೆಗೆ ಜಾರ್ದ. ಮನೆಗೆ ಬಂದ ಮೋನ ತನ್ನ ತಾಯಿ ಮಾತುಗಳನ್ನು ಕೇಳಿಸ್ಕೊಂಡು ಪ್ರೇರೇಪಿತಳಾಗಿ ತನ್ನಲ್ಲೇ ಒಂದು ವ್ಯೂಹವನ್ನು ಸೃಷ್ಟಿಸಿದ್ಲು. ಮಾರನೇ ದಿನ ಎಲ್ಲರಿಗೂ ಒಂದೊಂದು ರೀತಿಯಲ್ಲಿ ಬೆಳಕಾಗಿತ್ತು. ಅದಿತಿ ಎಂದಿನಂತೆ ತನ್ನ ಕೆಲಸದಲ್ಲಿ ತೊಡಗಿದ್ದೋಳು ಎಲ್ಲರಿಗೂ ಕಾಫಿ, ಗ್ರೀನ್ ಟೀ, ಬೂಸ್ಟ್ ಅಂತ ತಗೊಂಡು ಹೋದ್ಲು. ಎಲ್ಲರಿಗೂ ಕೊಟ್ಟಾದ ನಂತರ ಅಡುಗೆ ಮನೆಯಲ್ಲಿ ಇಡ್ಲಿ ಮಾಡುವಲ್ಲಿ ನಿರತಳಾದ್ಲು. ಏಯ್ ಅದಿತಿ, ಅದಿತಿ, ಏಯ್ ಮೇಡ್, ಬಾರೇ ಇಲ್ಲಿ ಅಂತ ಹಾಲಲ್ಲಿ ನಿಂತು ಜೋರಾಗಿ ಕೂಗ್ತಾ ಇದ್ದಾಗ ತಡವರಿಸಿದ ಅದಿತಿ ಗಾಬರಿಯಾಗಿ ಹಾಲಿಗೆ ಬಂದು ನೋಡಿದಾಗ ಅಲ್ಲಿ ಮೋನ ನಿಂತಿದ್ಲು. ಅವಳು ಕರೆದಿದ್ದು ಗಜಲಕ್ಷ್ಮಿ ಅವರಿಗೂ ಕೇಳಿಸ್ತು. ಇದು ಮೋನಾಳ ಧ್ವನಿ ಅಲ್ವಾ? ಈ ಹುಡುಗಿ ಯಾಕಿಷ್ಟು ಜೋರಾಗಿ ಕೂಗಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಹಾಲ್ಗೆ ಬಂದರು. ಇನ್ನು ವಸಿಷ್ಠ ತನ್ನ ಜಿಮ್ ರೂಮಲ್ಲಿ ಜೋರಾದ ಮ್ಯೂಸಿಕ್ ಹಾಕಿದ್ರಿಂದ ಅವನಿಗೆ ಮೋನಾಳ ಧ್ವನಿ ಕೇಳಿಸಿರಲಿಲ್ಲ. ವಾರುಣಿ ಕೂಡ ಬಂದು ಇನ್ನೂ ಈ ಮೋನ ಇನ್ನೇನು ದೊಂಬರಾಟ ಆಡ್ತಾಳೆ ಅಂತ ನೋಡ್ತಾ ನಿಂತಿದ್ಲು. ಅದಿತಿ ಬಂದ ತಕ್ಷಣವೇ, ಏಯ್ ಮೇಡ್, ಯಾವಳೆ ನಿಂಗೆ ಹೇಳಿದ್ದು ದೇವ್ರ ಮನೆಯಲ್ಲಿ ದೇವರಿಗೆ ಹೂವನ್ನು ಇಡೋಕೆ ಅಂತ ಅಧಿಕಾರಯುತ ವಾಣಿಯಲ್ಲೇ ಕೇಳಿದ್ಲು. ಅದಿತಿಗೆ ಮೋನಾ ಅವರು ಯಾಕೆ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ತಿಳಿಲಿಲ್ಲ.
ಮೇಡಮ್ ಅಂತ ಮಾತಾಡೋಕೆ ತಡವರ್ಸಿದ್ಲು. ಮೋನಾಳ ಮಾತು ಅರ್ಥ ಆದಾಗ ಗಜಲಕ್ಷ್ಮಿ ಅವರು ಮುಂದೆ ಬಂದು, ಏನಾಯ್ತು ಮೋನಾ, ಯಾಕೆ ಈ ಥರ ಕೂಗಾಡ್ತಾ ಇದೆಯಾ? ದೇವರ ಮನೆಯಲ್ಲಿ ಹೂವನ್ನು ಇಡೋದು ದಾನು ಅಥವಾ ಅತಿಥಿ, ಯಾಕೆ ಈ ಥರ ಕೇಳ್ತಾ ಇದೆಯಾ? ನಾನು ಬಂದು ದೇವರ ದೀಪ ಹಚ್ಚಿ ಮಂಗಳಾರತಿ ಮಾಡ್ತೀನಿ, ನೀನು ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ಅಂತ ಕೇಳಿದ್ರು ಗಜಲಕ್ಷ್ಮಿ ಅವರು. ಅದ್ಯಾಕೋ ಅದಿತಿಗೆ ಯಾರಾದರೂ ಬೈದರೆ ತುಂಬ ಕೋಪ ಬರ್ತಾಯಿತ್ತು ಗಜಲಕ್ಷ್ಮಿ ಅವರಿಗೆ. ಆದರೆ ತನ್ನ ಮಗನ ಎದುರುಗಡೆ ಅದನ್ನು ತೋರಿಸ್ಕೋತಾ ಇರಲಿಲ್ಲ. ಅವರೇ ಹೇಳಿದಾರಲ್ಲ, ನಾನು ನೋಡೋ ಹುಡುಗಿಯನ್ನೇ ನೀನು ಮದುವೆ ಆಗಬೇಕು ಅಂತ. ಹಾಗಾಗಿ ಅವನಿದ್ರೆ ಮನೆ ಕೆಲಸದವರಿಗೆ ಕೀಳಾಗಿ ಬೈದರೂ ಅವನು ಸಹಿಸೋದಿಲ್ಲ. ಇದೇ ಕಾರಣಕ್ಕಾಗಿ ವಸಿಷ್ಠ ಈಗ ಇಲ್ಲದೆ ಇರೋದಕ್ಕೆ ಗಜಲಕ್ಷ್ಮಿ ಅವರು ಮನೆಯ ಯಜಮಾನಿಯಾಗಿ ಮಾತಾಡಲೇಬೇಕಿತ್ತು. ಅತ್ತೆ, ನೀವು ಸುಮ್ಮನೆ ಇರಿ. ಮನೆ ಕೆಲಸದವರಿಗೆ ದೇವರ ಮನೆಗೆ ಹೋಗೋಕೆ ಅವಕಾಶ ಕೊಟ್ಟಿದ್ಯಾರು? ಅವರಿಗೆಲ್ಲ ನಮ್ಮ ಮನೆ ದೇವರನ್ನು ಮುಟ್ಟೋಕೆ ಯೋಗ್ಯತೆ ಇದೆಯಾ ಅಂತ ಹರಿಹಾಯ್ದಳು ಮೋನ. ದೇವರು ಎಲ್ರಿಗೂ ಒಂದೇ ಮೋನ, ಅವರವರ ಶಕ್ತಿ ಅನುಸಾರ ಪೂಜೆ ಮಾಡ್ತಾರೆ ಅಷ್ಟೇ ಅಂತಂದರು ಗಜಲಕ್ಷ್ಮಿ. ಮೋನ ಇನ್ನೇನು ಮಾತಾಡಬೇಕಿತ್ತು, ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೂರ್ಣಿಮಾ, ಏನತ್ಗೆ ಮನೆಯಲ್ಲಿ ಎಲ್ಲರೂ ಆ ಮೇಡ್ ಬಗ್ಗೆ ತುಂಬ ಕಾಳಜಿ ವಹಿಸ್ತಾ ಇದ್ದೀರಾ? ವಸಿಷ್ಠನೂ ಕೂಡ ಅವಳ ಪರ ವಕಾಲತ್ ವಹಿಸ್ತಾನೆ. ಈಗ ಅವನಿಲ್ಲ ಅಂತ ನೀವು ಅವಳ ಪರ ಮಾತಾಡ್ತಾ ಇದ್ದೀರಾ? ನನ್ನ ಮಗಳು ಈ ಮನೆ ಸೊಸೆ ಆಗಿ ಬರೋಳು, ನಿಮಗೆಲ್ಲ ಅವಳ ಮಾತಿಗಿಂತ ಈ ಮನೆ ಥರ್ಡ್ ಕ್ಲಾಸ್ ಕೆಲಸದವಳೆ ಹೆಚ್ಚಾದ್ಲಾ? ನನ್ನ ಅಣ್ಣ ಇರಬೇಕಿತ್ತು, ಈಗ ಅಣ್ಣ ಇಲ್ಲದೆ ಇರೋ ಮನೆಗೆ ಬಂದೆ ಅಲ್ವಾ? ಅದು ಅಲ್ಲದೆ ಅವನು ಮಾತು ಕೊಟ್ಟಿದ್ದಾನೆ ಅಂತ ಬಂದೆ ಅಲ್ವಾ? ನಂದೇ ತಪ್ಪು. ಅಷ್ಟಿಲ್ಲದೆ ಹೇಳ್ತಾರ ಅತ್ತಿಗೆ, ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ ಅಂತ ಈ ಥರ ನೋಡಿನೇ ಇರಬೇಕು ಅಂತ ಬಾರದೇ ಇರೋ ಕಣ್ಣೀರನ್ನು ಒರೆಸ್ಕೊಂಡ್ರು ಪೂರ್ಣಿಮಾ. ಗಜಲಕ್ಷ್ಮಿ ಅವರಿಗೆ ಬಾಯಿ ಕಟ್ಟಿದ ಹಾಗಾಯಿತು. ವಾರುಣಿ ಇನ್ನೇನು ವಸಿಷ್ಠನನ್ನು ಕರ್ಕೊಂಡು ಬರೋಳಿದ್ಲು. ಅವಳನ್ನು ಕಣ್ಣಲ್ಲೇ ತಡೆದ ಅದಿತಿ ಮೋನಾ ಮತ್ತು ಪೂರ್ಣಿಮಾ ಇಬ್ಬರ ಹತ್ರ ಬಂದೋಳು, ಮೇಡಮ್ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನೀವು ಹೇಳಿದ್ದು ಸರಿ, ನಮ್ಮಂತಹ ಥರ್ಡ್ ಕ್ಲಾಸ್ ಜನರಿಗೆ ನಿಮ್ಮ ಮನೆ ದೇವರನ್ನು ಮುಟ್ಟೋ ಯೋಗ್ಯತೆ ಇಲ್ಲ. ಗಜಲಕ್ಷ್ಮಿ ಮೇಡಮ್ ಹೇಳಿದ್ರು ಅಂತ ಇಷ್ಟು ದಿನ ದೇವರ ಮನೆಯನ್ನು ಸ್ವಚ್ಛ ಮಾಡಿ ಹೂವನ್ನು ಮುಡಿಸ್ತಾ ಇದ್ದೆ ಅಷ್ಟೆ. ಇನ್ಮುಂದೆ ನಾನು ದೇವರ ಮನೆ ಕಡೆ ತಲೆ ಕೂಡ ಹಾಕಲ್ಲ ಮೇಡಮ್. ಈಗ ಇದನ್ನೇ ದೊಡ್ಡದು ಮಾಡಬೇಡಿ ಮೇಡಮ್. ನಾವು ಎಷ್ಟೇ ಆದರೂ ಹೊರಗಿನೋರು, ನಮ್ಮಿಂದ ನೀವುಗಳು ಮನಸ್ತಾಪ ಮಾಡಿಕೊಳ್ಳೋದು ನನಗೆ ಇಷ್ಟ ಇಲ್ಲ ಮೇಡಮ್ ಅಂತ ಕೈ ಮುಗಿದು ಕಣ್ಣೀರಾಕಿದ್ಲು ಅದಿತಿ. ಅವಳ ಅಳುವನ್ನು ಕಂಡು ಅಮ್ಮ ಮಗಳಿಗೆ ಇಬ್ಬರಿಗೂ ಹೊಟ್ಟೆ ತಣ್ಣಗಾಗಿತ್ತು. ಅವಳ ಮಾತಿಗೆ ಉತ್ತರ ಕೂಡ ಕೊಡೋಕೆ ಹೋಗದೆ, ಮೋನಾ ಹೋಗು, ದೇವ್ರ ಪೂಜೆ ಮಾಡು, ಇನ್ಮುಂದೆ ಯಾವಳು ಯಾವಳೋ ನಿನ್ನ ಗಂಡನ ಮನೆ ದೇವರನ್ನು ಪೂಜಿಸೋದು ಸರಿಯಿಲ್ಲ. ಅತ್ತಿಗೆ ಇನ್ಮುಂದೆ ನೀವು ಆರಾಮಾಗಿರಿ, ನನ್ನ ಮಗಳು ಎಲ್ಲವನ್ನ ನಿಭಾಯಿಸ್ತಾಳೆ ಅಂತ ಹೇಳಿದ್ರು.
ಅದಿತಿ ಅಡುಗೆ ಮನೆಗೆ ಹೋದರೆ ಗಜಲಕ್ಷ್ಮಿ ಅವರಿಗೆ ಪೂರ್ಣಿಮಾಳ ಮಾತುಗಳು ಮನಸ್ಸಿಗೆ ನೋವುಂಟು ಮಾಡಿದ್ವು. ವಸಿಷ್ಠ ತನ್ನ ರೂಮಿಗೆ ಹೋಗಿ ಸ್ನಾನ ಮುಗಿಸಿ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗಿ ಕೆಳಗಡೆ ಬರೋವಾಗ ದೇವರ ಮನೆಯಿಂದ ಗಂಟೆ ಶಬ್ದ ಕೇಳಿಸ್ತು. ಅರೆ, ಇದೇನಿದು, ಮನೆಯಲ್ಲಿ ಈಗ ಪೂಜೆ ಮಾಡ್ತಾ ಇದ್ದಾರೆ, ಇಷ್ಟು ಹೊತ್ತಿಗಾಗಲೇ ಮನೆಯಲ್ಲಿ ಅಮ್ಮ ಪೂಜೆ ಮಾಡ್ತಾ ಇದ್ರಲ್ಲ ಅಂತ ಅಂದ್ಕೊಂಡೆ ಕೆಳಗಡೆ ಬಂದೋನಿಗೆ ಕಂಡಿದ್ದು ತನ್ನ ಅಮ್ಮ ಡೈನಿಂಗ್ ಟೇಬಲ್ ಹತ್ರ ಕೂತಿದ್ದು. ಅಮ್ಮ, ಇದೇನಿದು, ನೀವು ಇಲ್ಲಿ ಕೂತಿದ್ದೀರಾ? ಹಾಗಾದರೆ ಪೂಜೆ ಯಾರು ಮಾಡ್ತಾ ಇರೋದು, ವರುಣಾ ಅಂತ ಕೇಳ್ತಾ ಇದ್ದೋನ ಹತ್ತಿರ ಬಂದ ವಾರುಣಿ, ಅಣ್ಣ ನಾನು ಕಾಲೇಜಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ್ಲು ವಾರುಣಿ. ಮಾವ ಅಂತ ಕರಿತಾ ಆರತಿ ತಟ್ಟೆ ಹಿಡ್ಕೊಂಡು ನುಲಿಯುತ್ತಾ ನಿಂತಿದ್ಲು ಮೋನ. ಅವಳನ್ನು ಕಂಡು ಅವನ ಮನಸ್ಸೇನೂ ಅರಳಲಿಲ್ಲ. ಆದರೂ, ಓಹ್ ಮೋನ, ನೀನಾ ಪೂಜೆ ಮಾಡ್ತಾ ಇದ್ದಿದ್ದು? ಏನಿದು ಅಪರೂಪಕ್ಕೆ ದೇವರ ಮನೆ ಕಡೆ ತಲೆ ಹಾಕ್ಬಿಟ್ಟಿದೀಯಾ? ಇಟಲಿಯಲ್ಲೂ ಹೀಗೆ ದೇವರ ಪೂಜೆ ಮಾಡ್ತಾ ಇದ್ಯಾ ಅಂತ ವ್ಯಂಗ್ಯವಾಗಿ ಕೇಳ್ದ ವಸಿಷ್ಠ. ಅವನ ವ್ಯಂಗ್ಯ ಮೋನಾಳಿಗೆ ಸರಿಯಾಗಿಯೇ ತಿಳಿದಿತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ, ಯಾಕೆ ಮಾವ ಹಾಗಂತೀಯ? ನಾವು ಎಷ್ಟೇ ಆಗಲಿ ಇಂಡಿಯನ್ಸ್ ಅಲ್ವಾ, ಎಲ್ಲಿ ಇದ್ರೂ ಕೂಡ ನಮ್ಮ ಕಲ್ಚರ್ನ ಬಿಡೋಕ್ಕಾಗತ್ತಾ? ಈಗ ತಗೋ ಆರ್ತಿ ಅಂತ ಅವನ ಮುಖದ ಹತ್ರ ಹಿಡಿದ್ಲು ಮೋನ. ಮನಸ್ಸಿಲ್ಲದೆ ಇದ್ದರೂ ಆರತಿಯನ್ನು ಪಡ್ಕೊಂಡೋನು, ಅತ್ತೆ ನೀವು ತಗೊಳ್ಳಿ ಅಂತ ಅವರಿಗೂ ಕೊಟ್ಲು. ಬಿಡಮ್ಮ, ಈಗಿನೂ ನಿಮ್ಮಮ್ಮ ಚೆನ್ನಾಗೆ ಆರತಿ ಮಾಡಿದಾಳಲ್ವಾ, ಅದೇ ಸಾಕು, ನೀವು ಹೋಗಿ ದೇವ್ರ ಮನೆಯಲ್ಲಿ ಆರತಿ ತಟ್ಟೆನ ಇಡು, ಇಲ್ದಿದ್ರೆ ನಿನ್ನ ಕೈ ಸುಟ್ಟು ಹೋದಾತು ಅಂತ ಹೇಳಿ ವಸಿಷ್ಠನ ಕಡೆ ತಿರುಗಿ ಮಾತಾಡೋಕೆ ಆರಂಭಿಸಿದ್ರು. ಅಡುಗೆ ಮನೆಯಲ್ಲಿ ಕಣ್ಣೀರು ಹಾಕ್ತಾನೆ ತನ್ನ ಕೆಲಸವನ್ನು ಮುಂದುವರಿಸಿದ ಅದಿತಿಯನ್ನು ಕಂಡ ದಾನು ಅವರಿಗೆ ಕರುಳು ಹಿಂಡಿದಂತೆ ಆಗಿದ್ದು ಸುಳ್ಳಲ್ಲ. ಅದಿತಿ ಮಗಳೇ ಅಂತ ಏನನ್ನೋ ಹೇಳೋಕೆ ಮುಂದಾದವರನ್ನು ತಡೆದ ಅದಿತಿ, ಅಮ್ಮ ಈ ವಿಷಯ ಯಾವುದೇ ಕಾರಣಕ್ಕೂ ವಸಿಷ್ಠ ಸರ್ಗೆ ಗೊತ್ತಾಗಬಾರ್ದು. ಅವರಿಗೆ ನಮ್ಮ ಮೇಲೆ ಕಾಳಜಿ ಇದ್ದರೂ ಆ ಕಾಳಜಿ ಮೂರನೆಯವರಿಗೋಸ್ಕರ ಮನೆಯವರೇ ಜಗಳ ಮಾಡುವಂತಾಗಬಾರ್ದು. ಈ ವಿಷಯನ ನೀವು ಹೇಳಿದ್ರೆ ನನ್ನ ಮೇಲೆ ಆಣೆ ಅಂತ ಮುಖ ಒರೆಸ್ಕೊಂಡು ಇಡ್ಲಿ ಇದ್ದ ಹಾಟ್ ಬಾಕ್ಸ್ ತಗೊಂಡು ಡೈನಿಂಗ್ ಟೇಬಲ್ ಕಡೆಗೆ ನಡೆದ್ಲು ಅದಿತಿ. ಅದಿತಿಯನ್ನು ನೋಡಿದ ದಾನು ಅವರಿಗೆ ಕೋಪ ಬಂದಿತ್ತು. ಅತಿಯಾದ ಒಳ್ಳೆತನವು ಒಳ್ಳೆಯದಲ್ಲ ಮಗಳೇ, ನಿಂಗಿದು ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ ಅಂತ ನಿಟ್ಟುಸಿರು ಬಿಟ್ಟು ಸಾಂಬಾರ್ ಮತ್ತು ಚಟ್ನಿ ತಗೊಂಡು ಅವಳಿಂದೆಯೇ ಹೋದರು. ಎಲ್ಲರಿಗೂ ತಿಂಡಿ ಬಡಿಸಿದ ನಂತರ ವಸಿಷ್ಠ ತನ್ನ ಅಮ್ಮನಿಗೆ, ಅಮ್ಮ, ವರು ತಿಂಡಿ ಮಾಡದೆ ಕಾಲೇಜಿಗೆ ಹೋದ್ಲಾ? ಅಂತಹ ಅರ್ಜೆಂಟ್ ಏನಿತ್ತು? ಅಥವಾ ಇನ್ನೂ ತಿಂಡಿ ರೆಡಿಯಾಗಿರಲಿಲ್ವಾ ಅಂತ ಕೇಳ್ದ. ಇಂತಹದ್ದೇ ವಿಷಯಗಳಿಗೆ ಬಕಪಕ್ಷಿಗಳಂತೆ ಕಾಯ್ತಾ ಇದ್ದ ಪೂರ್ಣಿಮಾ ಮತ್ತು ಮೋನಾ ಕಣ್ಣ ಸನ್ನೆ ಮಾಡಿಕೊಂಡ್ರು. ಹೌದು ವಸಿ, ತಿಂಡಿ ಇನ್ನೂ ಆಗಿರಲೇ ಇಲ್ಲ ನೋಡು. ಪಾಪ ನನ್ನ ಸೊಸೆ ಹಸ್ಕೊಂಡೇ ಕಾಲೇಜಿಗೆ ಹೋದ್ಲು. ಈ ಮನೇಲಿ ಎಲ್ಲರೂ ಕೆಲಸದವರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ತಾನೇ ಏನು ಮಾಡ್ತಾರೆ, ಹೀಗೆ ತಲೆ ಮೇಲೆ ಹತ್ತಿ ಕೂತ್ಕೋತಾರೆ ಅಂತ ಕೊಂಕಾಡಿದ್ರು. ವಸಿ, ತಿಂಡಿ ಏನೂ ಲೇಟ್ ಆಗಿರಲಿಲ್ಲ ಕಣೋ, ಮೋನಾ ಪೂಜೆ ಮಾಡ್ತಾ ಇದ್ಲು ಅಲ್ವಾ? ಪೂಜೆ ಆಗದೆ ನಮ್ಮ ಮನೆಯಲ್ಲಿ ಯಾರೂ ತಿಂಡಿ ಮಾಡಲ್ಲ ಅಂತ ಅವಳಿಗೂ ಗೊತ್ತು, ಅದಕ್ಕೆ ಅವಳು ಹೋದ್ಲು. ಎಕ್ಸಾಮ್ ಅಲ್ವಾ, ಬೇಗ ಬರ್ತಾಳೆ ಬಿಡು, ನೀನು ತಿಂಡಿ ಮಾಡಿ ಹೊರಡು, ನಿಂಗೂ ಟೈಮ್ ಆಗತ್ತೆ ಅಂತ ಹೇಳಿದ್ರು. ಅದಿತಿಗೆ ಮಾತ್ರ ಪೂರ್ಣಿಮಾ ಹೇಳಿದ ಮಾತುಗಳಿಂದ ಮನಸ್ಸು ಮುದುಡಿತ್ತು. ಆದರೂ ತೋರಿಸ್ಕೊಳ್ದೆ ಎಲ್ಲರಿಗೂ ತಿಂಡಿ ಬಡಿಸಿದ್ಲು. ಆದರೆ ವಸಿಷ್ಠ ಮಾತ್ರ ಅದಿತಿ ಕಡೆಗೆ ಕಣ್ಣು ಹಾಯಿಸದೆ ತಿಂಡಿಯನ್ನು ಮಾಡ್ತಾ ಇದ್ದ. ಕಾಲೇಜಿಗೆ ಬಂದ ವಾರುಣಿಗೆ ಎದುರಾಗಿದ್ದು ಸುನಿಲ್. ಅವನನ್ನು ಕಂಡ್ರೆ ಅದೇನೋ ಒಂದು ರೀತಿ ಮುಜುಗರ ಅವಳಲ್ಲಿ. ತಾನು ಇನ್ನೂ ಅವರನ್ನು ಸರಿಯಾಗಿ ಮಾತಾಡ್ಸಿನೂ ಇಲ್ಲ ಅಂತ ಕೆಲವೊಮ್ಮೆ ಕೂಗಾಡಿದಾಳೆ. ಆದರೆ ತನ್ನನ್ನು ಪ್ರೀತಿ ಮಾಡು ಅಂತ ಸುನಿಲ್ ಕೇಳ್ಕೊಂಡಾಗ ಜೋರಾಗಿ ಬೈದು ಕೂಗಾಡಿದ್ದೂ ಉಂಟು, ರಂಪ ಮಾಡಿದ್ದೂ ಉಂಟು. ಆದರೆ ಮನೆಯಲ್ಲಿ ನಮ್ಮಿಬ್ಬರ ಬಗ್ಗೆ ತಿಳಿದಾಗಿಂದ ಅವನನ್ನು ಮಾತಾಡ್ಸೋಕೆ ಏನೋ ಒಂದು ರೀತಿ ಹಿಂಜರಿಕೆ ಅವಳಲ್ಲಿ. ಮಿಸ್ ವಾರುಣಿಯವರೇ, ಏನಿದು ಇವತ್ತು ಇಷ್ಟು ಬೇಗ ಕಾಲೇಜಿಗೆ ಬಂದಿದ್ದೀರಾ? ಎನಿಥಿಂಗ್ ರಾಂಗ್ ಅಂತ ಕೇಳ್ದ. ಅವನ ಮಾತಲ್ಲಿದ್ದ ಕಾಳಜಿ ಎದ್ದು ಕಾಣಿಸ್ತಾ ಇತ್ತು ವಾರುಣಿಗೆ. ಅದು ಹಾಗೇನಿಲ್ಲ, ತಿಂಡಿ ಮಾಡಬೇಕಿತ್ತು, ಅದಕ್ಕೆ ಬೇಗ ಬಂದೆ ಅಂತಂದ್ಲು. ಓ ಹೌದಾ, ಹಾಗಾದರೆ ಇಬ್ಬರು ಒಟ್ಟಿಗೆ ತಿಂಡಿ ಮಾಡ್ಬೋದಲ್ವಾ? ನಾನು ಕೂಡ ಇನ್ನೂ ತಿಂಡಿ ಮಾಡಿಲ್ಲ. ನನ್ನ ಅಮ್ಮ ಮತ್ತು ಅಪ್ಪ ಇಬ್ಬರು ಫ್ರೆಂಡ್ ಮದುವೆಗೆ ಹೋಗಿದ್ದಾರೆ, ಸೊ ತಿಂಡಿ ಮಾಡಿಲ್ಲ ನಾನಿನ್ನು ಅಂತಂದ. ಹ್ಞೂ ಅಂತ ತಲೆಯಾಡಿಸಿದ್ಲು. ಅಷ್ಟಕ್ಕೆ ಸುನಿಲ್ಗೆ ಖುಷಿಯಾಗಿತ್ತು. ಕಾಲೇಜ್ ಕ್ಯಾಂಟೀನಲ್ಲಿ ಬೇಡ, ಹೊರಗಡೆ ಹೋಗೋಣವಾ ಅಂತಂದ. ವಾರುಣಿಗೂ ಅದು ಸರಿ ಅಂತ ಅನಿಸಿ ನಡ್ಕೊಂಡೆ ಹತ್ತಿರದ ಒಂದು ರೆಸ್ಟೋರೆಂಟ್ಗೆ ಹೋದರು. ಕಥೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.